ವಸಂತಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಳವಾದ್ಯ ಮೊಳಗಲೇಬೇಕು. ಹೊಸಬಾಳ ಹೊಸಿಲಲ್ಲಿ ನಸುನಾಚಿ ನಿಂತಾಗ ನಿನ್ನಂದನ ನೋಡಬೇಕು. ಪ್ರಕೃತಿ ಸೌಂದರ್ಯ ನೋಡಿ ಹೇಗೆ ಹೊಸಬಾಳ ಹೊಸಿಲಲ್ಲಿ ನಸುನಾಚಿ ನಿಂತಿರುವ ಪ್ರಕೃತಿ. ಈಗ ಯುಗಾದಿ ಬರ್ತಾ ಇದೆ, ಹೊಸಬಾಳ ಸ್ಟಾರ್ಟ್ ಆಗ್ತಾ ಇದೆ. ಪ್ರಕೃತಿ ಕೂಡ ಅದರ ಹೊಸಲಲ್ಲಿ ನಿಂತಿದ್ದಾಳೆ ಪ್ರಕೃತಿ, ನಸುನಾಚಿ ನಿಂತಿದ್ದಾಳೆ. ಹೀಗೆ ಹೋಲಿಸ್ಕೊಂಡ್ರೆ ಅಲ್ವಾ ಎಷ್ಟು ಸುಂದರವಾದ ಪ್ರಕೃತಿ, ಎಷ್ಟು ಸುಂದರವಾದ ಹಾಡು ಅಲ್ವಾ ಸ್ನೇಹಿತರೆ. ಹಾಯ್ ಹಲೋ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಏನಿವತ್ತು ಬರೀ ಕಾಡು ತೋರಿಸ್ತಾ ಇದ್ದೀರಾ, ಮಾವಿನ ತೋಟ ತೋರಿಸ್ತಾ ಇದ್ದೀರಾ, ಸೂರ್ಯಾಸ್ತ ತೋರಿಸ್ತಾ ಇದ್ದೀರಾ ಅಂತಿದ್ದೀರಾ? ಹೌದು, ಸ್ವಲ್ಪ ಪ್ರಕೃತಿನೂ ನೋಡೋಣ. ಮಾವಿನ ಗಿಡ ನೋಡ್ಕೊಂಡು ಮಾವಿನಕಾಯಿ ಕಿತ್ಕೊಂಡು ಒಂದು ಮಾವಿನಕಾಯ್ದು ಒಂದು ಪದಾರ್ಥ ಮಾಡೋಣ. ಒಂದೆರಡು ಮೂರು ಹಾಕಿದ್ದೆ ಮಾವಿನಕಾಯ್ದು, ನೋಡಿದ್ದೀರಾ? ನಮ್ಮ ತಂಗಿ ಮನೇಲಿ ಮಾಡಿದ್ದು, ಮಲೆನಾಡಲ್ಲಿ. ಮಲೆನಾಡ ಮಾವಿನಕಾಯಿಂದ ಮಲೆನಾಡ ಅಡುಗೆ ಮನೆಯಲ್ಲೇ ಮಲೆನಾಡ ಹೆಣ್ಮಗಳಿಂದಲೇ ಮಾಡಿದ್ದು ಪದಾರ್ಥ ಒಂದೆರಡು ನೋಡಿದ್ರಿ ಅಲ್ವಾ? ಸೂರ್ಯ ನೋಡ್ರಿ, ಅವನು ನಾಚ್ಕೋತಾ ಇದ್ದಾನೆ. ಮಾವಿನ ತೋಪಲ್ಲಿ ಸಂಧಿಯಿಂದ ನಾಚ್ಕೊಂಡು ನಾಚ್ಕೊಂಡು ದರ್ಶನ ಕೊಡ್ತಾ ಇದ್ದಾನಲ್ವಾ? Super super. ಈಗ ನೋಡಿ ಮಾವಿನಕಾಯಿ ಕಿತ್ಕೊಂಬಂದು ಇನ್ನೊಂದು ಪದಾರ್ಥ ಏನು ಮಾಡೋದು ಅಲ್ವಾ, ಮಾವಿನಕಾಯಿ ಸೀಸನ್ನು. ಹಬ್ಬ ಒಳ್ಳೆ ಸೂರ್ಯಾಸ್ತ ನೋಡಿಕೊಂಡು ಎರಡು ಮಾವಿನಕಾಯಿ ಕಿತ್ಕೊಂಡು ಬಂದು ಏನು ಮಾಡೋದು, ಒಂದೆರಡು ಪದಾರ್ಥ ಆಯಿತು, ಒಂದೆರಡು ವೆರೈಟಿ ನೋಡಿದ್ವಿ. ಈಗ ಇನ್ನೊಂದು ವೆರೈಟಿ ಏನು, ಇಲ್ಲೊಂದು ಟೊಮೊಟೊ ಗಿಡ ಇದೆ. ಟೊಮೊಟೊ ಗಿಡದಲ್ಲಿ ಟೊಮೊಟೊ ಬಿಟ್ಟಿದೆಯಾ ಅಂತ ನೋಡೋಣವಾ? ಬಿಟ್ಟಿದೆಯಾ ಇಲ್ವಾ ನೋಡಬೇಕು ಇವಾಗ, ನೋಡೋಣ ಇರಿ ತೋರಿಸ್ತಾಳ ಅಂತ. ಇಲ್ಲಿ ಟೊಮೊಟೊ ಗಿಡ ಇದೆ ನೋಡಿ, ವೆರಿ ಗುಡ್. ನೋಡಿ ಟೊಮೊಟೊ ಕಾಯ್ದು ಚಟ್ನಿ ಮಾಡೋದು ಸೂಪರ್ ಸೂಪರ್. ಟೊಮೊಟೊ ಕಾಯಿ ಕಿತ್ಕೊಂಬಂದು ಚಟ್ನಿನೂ ಮಾಡ್ಬೋದು. ಏನಿದು ಮಾವಿನಕಾಯಿಂದ ಏನು ಮಾಡಿದ್ದೀರಾ ಅಂತೀರಾ? ಕೊನೆವರೆಗೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಏನು ಅಂತ ಗೊತ್ತಾಗತ್ತೆ. ತುಂಬ ಟೇಸ್ಟಿಯಾಗಿರುವಂತಹ ಪದಾರ್ಥ ತೋಟದಿಂದ ಕಿತ್ಕೊಂಬಂದಿರೋ ಮಾವಿನಕಾಯಿಯಿಂದ ರೆಡಿಯಾಗಿದೆ. ಏನು ಅಂತ ನೋಡೋಣ. ಮೊದಲು ಮಾವಿನಕಾಯಿನ ಅದರದ್ದು ಗೊರಟನ್ನು ತೆಗೆದು ಅದರ ಬೀಜವನ್ನು ತೆಗೆದುಬಿಟ್ಟು ಈ ಥರ ನಾವು ತುರಿದ್ಕೋಬೇಕು. ಮಾವಿನಕಾಯಿನ ತೊಳೆದ್ಬಿಟ್ಟು ಚೆನ್ನಾಗಿ ಅದರದ್ದು ಬೀಜ ತೆಗೆದ್ಬಿಟ್ಟು ವಾಟೆ ವಾಟೆ ತೆಗೆದ್ಬಿಟ್ಟು ಚೆನ್ನಾಗಿ ತುರಿದ್ಕೊಳ್ಳೋಣ. ಅದಕ್ಕೆ ಏನೇನು ಹಾಕ್ಕೊಳ್ಳೋದು, ಖಾರದ ಪುಡಿ, ಬೆಳ್ಳುಳ್ಳಿ, ಜೀರಿಗೆ, ಬೆಲ್ಲ ಮತ್ತು ಉಪ್ಪು ಇಷ್ಟನ್ನು ಹಾಕ್ಕೊಂಡು ಮತ್ತೇನು ಹಾಕ್ಕೊಳ್ಳೋದು ಅಂತ ನೋಡೋಣ. ಒಂದು ತಟ್ಟೆಯಲ್ಲಿ ರೆಡಿ ಮಾಡಿ ಇಟ್ಟಿದ್ದಾಳೆ ನಮ್ಮ ತಂಗಿ. ಜೀರಿಗೆ, ಬೆಲ್ಲ, ಉಪ್ಪು, ಖಾರದ ಪುಡಿ ಮತ್ತು ಬೆಳ್ಳುಳ್ಳಿ ಇಷ್ಟು ರೆಡಿ ಮಾಡಿ ಇಟ್ಟಿದ್ದಾಳೆ ನೋಡಿ. ಆಯಿತಾ, ಇಷ್ಟನ್ನು ಹಾಕ್ಕೊಂಬಿಡೋಣ. ಇದಕ್ಕೆ ಮಾವಿನಕಾಯಿ ತುರಿ ಜೊತೆಗೆ ಮಿಕ್ಸರ್ಗೆ ಹಾಕ್ಕೊಂಬಿಟ್ಟು ತುರಿದಿದ್ದನ್ನು ಮಾವಿನಕಾಯಿ ಹಾಕ್ಕೊಂಡು, ಆಯಿತಾ, ಈಗ ಏನು ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ಇವಾಗ ಮಿಕ್ಸಿ ಮಾಡಿದಾಳೆ. ಇಷ್ಟೇ. ಇದು ಒಂಥರ ಚಟ್ನಿ ಥರ. ಇದಕ್ಕೆ ಕೊಬ್ಬರಿ ಏನೂ ಹಾಕಿಲ್ಲ. ಕೆಲವೊಬ್ಬರು ಇದಕ್ಕೆ ಒಣಕೊಬ್ಬರಿ ಹಾಕ್ತಾರೆ. ಒಣಕೊಬ್ಬರಿ ಹಾಕಿದ್ರೆ ಒಂದು ಚೆನ್ನಾಗಿರುವಂಥ ಒಂದು ಫ್ಲೇವರ್ ಬರುತ್ತೆ. ಹಾಕ್ತಿರ ಇದ್ದರೆ ಇನ್ನೊಂದು ಥರ ಬರುತ್ತೆ. ಇದು ರಾ ಮ್ಯಾಂಗೋ ಚಟ್ನಿ ಅಂತ ಹೇಳ್ಬೋದು. ಸೂಪರಾಗಿರುವಂಥ ರಾ ಮ್ಯಾಂಗೋ ಚಟ್ನಿ ರೆಡಿಯಾಗಿದೆ. ಕಚ್ಚಾ ಮಾವಿನಕಾಯಿಯ ಚಟ್ನಿ ಸೂಪರಾಗಿ ರೆಡಿಯಾಗಿದೆ. ತಿನ್ನೋಣ, ಟೇಸ್ಟ್ ಮಾಡೋಣ. Thank you ಸ್ನೇಹಿತರೆ, ಬಾಯ್.